ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. ಸದಾಹಂ ಸಂಪ್ರದಾಯಜ್ಞಂ ಸಂಯಮೀಂದ್ರಂ ಸದಾಶ್ರಯಂ ಸದ್ಗುರುಂ ಸಚ್ಚಿದಾನಂದಂ ಸದಾಚಾರಂ ಸಮಾಶ್ರಯೇ. ಶ್ರೀಮಚ್ಛಂಕರ ಭಗವತ್ಪೂಜ್ಯಪಾದಮಹಾಸದ್ಗುರುಭ್ಯೋ ನಮಃ. ಶ್ರೀ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಪಾದುಕಾಭ್ಯಾಂ ನಮಃ. Namo Namah ಸದ್ಗುರುಪಾದುಕಾಭ್ಯಾಂ. Shankarabhanu channel ವೀಕ್ಷಕರು, ವೇದಾಂತ ಪ್ರಿಯರು, ಮೋಕ್ಷ ಪ್ರಿಯರು, ಮುಮುಕ್ಷ ಸಾಧಕರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ ಇದೀಗ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಭಗವಾನ್ ವೇದವ್ಯಾಸರು ವೇದಾಂತಗಳ ತಾತ್ಪರ್ಯವನ್ನು ನಿರ್ಣಯ ಮಾಡುವುದಕ್ಕಾಗಿ ವೇದಾಂತ ಮೀಮಾಂಸಾ ದರ್ಶನ, ಬ್ರಹ್ಮಸೂತ್ರ ದರ್ಶನ, ಶಾರೀರಿಕ ಮೀಮಾಂಸಾ ದರ್ಶನ ಎನ್ನುವಂಥ ಉತ್ತರ ಮೀಮಾಂಸಾ ದರ್ಶನವನ್ನು ಬರೆದರು. 555 ಸೂತ್ರಗಳಿವೆ. ಆ ಸೂತ್ರಗಳ ತಾತ್ಪರ್ಯವನ್ನು, ರಹಸ್ಯಾರ್ಥವನ್ನು, ಮರ್ಮವನ್ನು ತಿಳಿಸುವುದಕ್ಕಾಗಿ ಭಗವಾನ್ ಶಂಕರರು, ಸಾಕ್ಷಾತ್ ಪರಶಿವನ ಸ್ವರೂಪಿಗಳಾಗಿರುವಂಥ ಶಂಕರರು ಭಾಷ್ಯವನ್ನು ಬರೆದಿದ್ದಾರೆ. ಅದು ಬ್ರಹ್ಮಸೂತ್ರ ಶಾಂಕರ ಭಾಷ್ಯ. ಇಡೀ ಮುಮುಕ್ಷು ಪ್ರಪಂಚದಲ್ಲಿ ಧ್ರುವ ತಾರೆಯಂತೆ ಮೆರೆಯುತ್ತಿರುವ ವೇದಾಂತ ಕೃತಿರತ್ನ ಬ್ರಹ್ಮಸೂತ್ರ ಶಾಂಕರ ಭಾಷ್ಯ.
ಅದರಿಂದ ಸಾವಿರಾರು ವಾಕ್ಯಗಳನ್ನು ತೆಗೆದುಕೊಳ್ಳಬಹುದು. ನಾನೀಗ ಒಂದು ವಾಕ್ಯವನ್ನು ತೆಗೆದುಕೊಂಡು ಅದರ ತಾತ್ಪರ್ಯವನ್ನು ತಮಗೆ ತಿಳಿಸಲು ಪ್ರಯತ್ನ ಮಾಡ್ತೇನೆ. ಒಂದನೇ ಅಧ್ಯಾಯದ ಒಂದನೇ ಪಾದದಲ್ಲಿ ಮೂರನೇ ಅಧಿಕರಣ ಮೂರನೇ ಸೂತ್ರ ಯಾವುದು? ಓಂ ಶಾಸ್ತ್ರಯೋನಿತ್ವಾತ್. ಓಂ ಶಾಸ್ತ್ರಯೋನಿತ್ವಾತ್ ಒಂದು ಸೂತ್ರ. ಆ ಸೂತ್ರಕ್ಕೆ ಪೂಜ್ಯರಾದ ಭಾಷ್ಯಕಾರ ಶಂಕರರು ಸೊಗಸಾದ ಭಾಷ್ಯ ಬರೆದಿದ್ದಾರೆ. ಎರಡರ್ಥ ಮಾಡ್ತಾರೆ. ಇಲ್ಲಿ ಶಾಸ್ತ್ರ ಪ್ರಮಾಣಕತ್ವಾತ್ ಅಂತ ಹೇಳಲಿಲ್ಲ ಸೂತ್ರಕಾರರು, ಶಾಸ್ತ್ರ ಯೋನಿತ್ವಾತ್ ಅಂತ ಹೇಳಿಬಿಟ್ರು. ಯೋನಿ ಎನ್ನುವ ಶಬ್ದಕ್ಕೆ ಎರಡರ್ಥ, ಒಂದು ಕಾರಣ, ಮತ್ತೊಂದು ಪ್ರಮಾಣ. ಶಾಸ್ತ್ರವನ್ನೇ ಪ್ರಮಾಣವನ್ನಾಗಿ ಉಳ್ಳದ್ದು ಬ್ರಹ್ಮ, ಶಾಸ್ತ್ರಕ್ಕೆ ಕಾರಣವಾದದ್ದು ಬ್ರಹ್ಮ ಎನ್ನುವ ಎರಡೂ ಅರ್ಥಗಳು ಉಂಟಾಗಲಿ ಎನ್ನುವಂಥ ದೃಷ್ಟಿಯಿಂದ ಶಾಸ್ತ್ರ ಯೋನಿತ್ವಾದ ಅನ್ನುವಂಥ ಸೂತ್ರ ಬರೆದಿದ್ದಾರೆ. ಆ ಸೂತ್ರಕ್ಕೆ ಶ್ರೀ ಶಂಕರರು ಸುಂದರವಾದ ಭಾಷ್ಯ ಬರೆದಿದ್ದಾರೆ. ಆ ಭಾಷ್ಯದ ಸಮೂಹದಿಂದ ಒಂದು ವಾಕ್ಯವನ್ನು ತೆಗೆದುಕೊಂಡು ಅದನ್ನು ತಿಳಿಸ್ತೇನೆ. ಶಾಸ್ತ್ರಾದೇವ ಪ್ರಮಾಣಾತ್ ಜಗತೋ ಜನ್ಮಾದಿ ಕಾರಣಂ ಬ್ರಹ್ಮ ಅಧಿಗಮ್ಯತೆ ಇತ್ಯಭಿಪ್ರಾಯ. ಎಷ್ಟು ಚೆನ್ನಾಗಿದೆ. ಶಾಸ್ತ್ರಮೇವ ಯೋನಿ ಕಾರಣಂ ಪ್ರಮಾಣಂ ಯಸ್ಯ ಬ್ರಹ್ಮಣಃ ತದ್ಬ್ರಹ್ಮ ಶಾಸ್ತ್ರಯೋನಿ ತಸ್ಯ ಶಾಸ್ತ್ರಯೋನೇಃ ಶಾಸ್ತ್ರಯೋನೇಃ ಭಾವಃ ಶಾಸ್ತ್ರಯೋನಿತ್ವಂ ತಸ್ಮಾತ್. ಎಷ್ಟು ಚೆನ್ನಾಗಿದೆ ಭಾಷ್ಯ. ಒಂದು ಶಾಸ್ತ್ರಸ್ಯ ಯೋನಿ, ಅದು ಷಷ್ಠಿ ತತ್ಪುರುಷ ಸಮಾಸ, ಶಾಸ್ತ್ರಕ್ಕೆ ಬ್ರಹ್ಮವು ಕಾರಣವಾಗಿದೆ. ಮತ್ತೊಂದು ಷಷ್ಠಿ ಬಹುವ್ರೀಹಿ, ಶಾಸ್ತ್ರಮೇವ ಯೋನಿ ಯಸ್ಯ ತತ್ ಶಾಸ್ತ್ರಯೋನಿ. ಇದನ್ನು ಪಾಠ ಮಾಡುವಾಗ ನನ್ನ ಪರಮ ಪೂಜ್ಯ ಮಹಾತ್ಮರು ಕಾರುಣ್ಯ ಸಾಗರರು ಆಗಿರುವ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಒಂದು ಮಾತು ಹೇಳ್ತಾ ಇದ್ರು. ನೋಡಪ್ಪ ಮಗು, ಇಲ್ಲಿ ಷಷ್ಠಿ ತತ್ಪುರುಷವೂ ಇದೆ, ಷಷ್ಠಿ ಬಹುವ್ರೀಹಿಯೂ ಇದೆ. ಏನಾಗ ಶಾಸ್ತ್ರಸ್ಯ ಯೋನಿ, ಶಾಸ್ತ್ರಕ್ಕೆ ಕಾರಣ ಅಂತ ಅರ್ಥ ಮಾಡುವಾಗ ಷಷ್ಠಿ ತತ್ಪುರುಷ. ಶಾಸ್ತ್ರಮೇವ ಯೋನಿ ಯಸ್ಯ ತತು ಅಂತ ಅರ್ಥ ಮಾಡಿದಾಗ ಬಹುವ್ರೀಹಿ ಸಮಾಸ ಅಂತ ಹೇಳಿದರು. ಏನಾಗಂದರೆ ಶಾಸ್ತ್ರವೇ ಯಾವುದಕ್ಕೆ ಯೋನಿಯಾಗಿದೆಯೋ ಪ್ರಮಾಣವಾಗಿದೆಯೋ ಅಂಥ ಬ್ರಹ್ಮಕ್ಕೆ ಹೆಸರಾಯಿತು ಶಾಸ್ತ್ರಯೋನಿ. ನಪುಂಸಕಲಿಂಗ ಇದು.
ಶಾಸ್ತ್ರಯೋನಿ, ಶಾಸ್ತ್ರಯೋನಿನಿ, ಶಾಸ್ತ್ರಯೋನೀನಿ. ಅದು ಶಾಸ್ತ್ರಯೋನಿ, ಶಾಸ್ತ್ರಯೋ ಯೋನಿ, ಯೋನು, ಯೋನಿ, ಯೋನಿ, ಯೋನಯ, ಅದು ಪುಲ್ಲಿಂಗ ರೂಪವಾಗುತ್ತೆ. ಇಲ್ಲಿ ಶಾಸ್ತ್ರವನ್ನು ಯೋನಿಯನ್ನು ಉಳ್ಳದ್ದು ಅಂದರು. ಏನು ಹಾಗಂದರೆ ನೋಡಿ, ಒಂದೇ ಒಂದು ವಾಕ್ಯ ನೋಡಿ. ಶಾಸ್ತ್ರಾದೇವ ಪ್ರಮಾಣಾತ್ ಜಗತೋ ಜನ್ಮಾದಿ ಕಾರಣಂ ಬ್ರಹ್ಮ ಅಧಿಗಮ್ಯತೆ ನಾನ್ಯಥಾ ಇತ್ಯಭಿಪ್ರಾಯ. ಈ ವಾಕ್ಯವನ್ನು ಬರೆದಿರುವಂಥ ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಹಾಗೂ ಈ ವಾಕ್ಯದ ತಾತ್ಪರ್ಯವನ್ನು ಅನುಗ್ರಹ ಮಾಡಿರುವಂಥ ಪರಮ ಪೂಜ್ಯ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರ ಪಾದ ಪದ್ಮಗಳಿಗೂ ಕೋಟಿ ಕೋಟಿ ನಮಸ್ಕಾರ. ಶಂಕರಾಚಾರ್ಯ ಹೇಳ್ತಾ ಇದ್ದಾರೆ, ನಾವು ಬ್ರಹ್ಮಸ್ವರೂಪವನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಬ್ರಹ್ಮ ಅಂದ್ರೇನು, ಅದರ ಸ್ವರೂಪವೇನು, ಬ್ರಹ್ಮಕ್ಕೆ ಆದಿ ಇದೆಯೋ ಇಲ್ವೋ, ಬ್ರಹ್ಮದ ಲಕ್ಷಣಗಳೇನು, ಆ ಬ್ರಹ್ಮ ಜಗತ್ತಿಗೆ ಕಾರಣವಾಗಿದೆ ಎಂದು ಏನರ್ಥ, ಈ ಎಲ್ಲ ವಿಚಾರಗಳನ್ನು ಯಾವ ವಿಜ್ಞಾನಿಗಳೂ ಕೂಡ ತಮ್ಮ ಬುದ್ಧಿಯ ಮಟ್ಟದಿಂದ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಶಾಸ್ತ್ರಾದೇವ ಪ್ರಮಾಣಾತ್. ಶಾಸ್ತ್ರಂ ನಾಮ ವೇದಾಂತ, ಶಾಸ್ತ್ರಂ ಶಾರೀರ ಮೀಮಾಂಸ, ದೇವಸ್ತು ಪರಮೇಶ್ವರ, ಆಚಾರ್ಯ ಶಂಕರಾಚಾರ್ಯ ಸಂತು ಮೇ ಜನ್ಮ ಜನ್ಮನಿ. ಒಬ್ಬ ಮಹಾತ್ಮ ಹೇಳಿರುವಂಥ ಮಾತು. ನಮ್ಮ ವೇದಾಂತ ಕ್ಷೇತ್ರದಲ್ಲಿ ಶಾಸ್ತ್ರ ಎನ್ನುವ ಮಾತಿಗೆ ವಾಸ್ತುಶಾಸ್ತ್ರವಲ್ಲ, ಹಸ್ತ ಸಾಮುದ್ರಿಕ ಶಾಸ್ತ್ರವಲ್ಲ, ಜ್ಯೋತಿಷ್ಯ ಶಾಸ್ತ್ರವಲ್ಲ, ಗಣಿತ ಶಾಸ್ತ್ರವಲ್ಲ, ಯಾವ ಶಾಸ್ತ್ರವಲ್ಲ. ಕಿನ್ನಾಮ ಶಾಸ್ತ್ರಂ ವೇದಾಂತ. ಈಶಾ ಕೇನ ಕಠ ಮುಂಡಕ ಪ್ರಶ್ನ ಮಾಂಡೂಕ್ಯ ಐತರೇಯ ತೈತ್ತಿರೀಯ ಛಾಂದೋಗ್ಯ ಬೃಹದಾರಣ್ಯಕ ಶ್ವೇತಾಶ್ವತರ ಕೌಶೀತಕಿ ಜಾಬಾಲ ಕೈವಲ್ಯ ಮುಂತಾಗಿರುವಂಥ ಶಾಸ್ತ್ರ. ಶಾಸ್ತ್ರಾದೇವ ಪ್ರಮಾಣಾತ್, ಈ ಶಾಸ್ತ್ರಗಳಿಂದಲೇ, ಶಾಸ್ತ್ರಗಳೆಂಬ ಪ್ರಮಾಣಗಳಿಂದಲೇ ನಮಗೆ ಜಗತೋ ಜನ್ಮಾದಿ ಕಾರಣಂ ಬ್ರಹ್ಮ, ಈ ಜಗತ್ತಿನ ಜನ್ಮ ಸ್ಥಿತಿ ಲಯಗಳಿಗೆ ಕಾರಣವಾಗಿರುವಂಥ ಬ್ರಹ್ಮದ ಅರಿವು ಉಂಟಾಗುತ್ತದೆ. ಜನ್ಮ ಆದ್ಯಸ್ಯ ಯತಃ ಅಂದ್ಬಿಟ್ರು ಎರಡನೇ ಸೂತ್ರದಲ್ಲಿ. ಜನ್ಮಾದಿ ಅಸ್ಯ ಯತಃ, ಈ ಒಂದು ಜಗತ್ತಿನ, ಈ ಒಂದು ಪ್ರಪಂಚದ ಜನ್ಮ ಸ್ಥಿತಿ ಲಯಗಳಿಗೆ ಯಾವುದು ಕಾರಣವಾಗಿದೆಯೋ ಅದು ಬ್ರಹ್ಮ ಅಂದರು. ಅದು ಹೇಗೆ ತಿಳ್ಕೋಬೇಕು ನಾವು? I want to understand Brahman, I want to know Brahman, I want to know ಅಹಂ ಬ್ರಹ್ಮಾಸ್ಮಿ, what should I do? ತಪಸ್ಸನ್ನು ಮಾಡು ಅಲ್ಲ, ಬೇರೆ ರಾಮಾಯಣ ಭಾರತ ಗ್ರಂಥಗಳನ್ನು ಓದು ಅಲ್ಲ, ದೇವರ ಪೂಜೆಯನ್ನು ಮಾಡು ಸಾಧ್ಯವಿಲ್ಲ. ಮಹಾಕುಂಭದಲ್ಲಿ 45 ದಿವಸ ದಿನ 2 ಹೊತ್ತು ಸ್ನಾನ ಮಾಡು, ಅದರಿಂದ ಬ್ರಹ್ಮಜ್ಞಾನ ಉಂಟಾಗುವುದಿಲ್ಲ. ನಿಮಗೆ ಬ್ರಹ್ಮಜ್ಞಾನ ಉಂಟಾಗಬೇಕಾದರೆ ಶಾಸ್ತ್ರಮೇವ ಪ್ರಮಾಣಂ. ಹೇಗೆ ಬರೆದಿದ್ದ ಶಂಕರ, ಶಾಸ್ತ್ರವಂದೇ ಗತಿ. ವೇದಾಂತ ಗ್ರಂಥಗಳನ್ನು ಸದ್ಗುರುಗಳಿಂದ ಶಾಂಕರ ಭಾಷ್ಯ ಸಮೇತವಾಗಿ ಓದ್ತಾ ಬಂದರೆ ನಿಮಗೆ ಅರಿವಿಲ್ಲದಂತೆ ಅಹಂ ಬ್ರಹ್ಮಾಸ್ಮಿ ಎನ್ನುವಂಥ ಜ್ಞಾನ ಉಂಟಾಗಿ ಬಿಡುತ್ತದೆ. ಅಂತಃಕರಣ ಶುದ್ಧವಾಗಿರಬೇಕು, ಏಕಾಗ್ರತೆ ಬೇಕು. ಶ್ರದ್ಧಾ ಉಳ್ಳವನಾಗಿದ್ದರೆ ಶ್ರದ್ಧಾವಾನ್ ಲಭತೆ ಜ್ಞಾನಂ ತತ್ಪರ ಸಂಯತೇಂದ್ರಿಯ ಜ್ಞಾನಂ ಲಬ್ಧ್ವಾ ಪರಾಂ ಶಾಂತಿಂ ಅಚಿರೇಣಾಧಿಗಚ್ಚತಿ. ಭಗವದ್ಗೀತೆಯ 4ನೇ ಅಧ್ಯಾಯದಲ್ಲಿ 39ನೇ ಶ್ಲೋಕ, 4:39. ನಹಿ ಜ್ಞಾನೇನ ಸದೃಶಂ, ಜ್ಞಾನವನ್ನು ಬಹಳವಾಗಿ ಕೊಂಡಾಡಿದ್ದಾರೆ. ಸರಿ, ಇಂಥ ಬ್ರಹ್ಮಜ್ಞಾನವನ್ನು ನಾನು ಹೊಂದಿಕೊಂಡು ಬ್ರಹ್ಮವೇ ನಾನಾಗಿದ್ದೇನೆ, ಬ್ರಹ್ಮವು ಇಡೀ ಜಗತ್ತಿನ ಜನ್ಮಸ್ಥಿತ ಲಯಗಳಿಗೆ ಕಾರಣವಾಗಿದೆ ಎನ್ನುವಂಥದ್ದನ್ನು ಹೇಗೆ ತಿಳ್ಕೋಬೇಕು ಅಂತ ಕೇಳಿದರೆ ಶಾಸ್ತ್ರಾದೇವ ಪ್ರಮಾಣಾತ್. ಶಂಕರರು ಶಾಸ್ತ್ರಾತು ಪ್ರಮಾಣ ಅಂತ ಹೇಳಲಿಲ್ಲ, ಮತ್ತೇನು ಹೇಳಿದರು? ಶಾಸ್ತ್ರಾದೇವ ಪ್ರಮಾಣಾತ್. ಶಾಸ್ತ್ರವೆಂಬ ಒಂದೇ ಒಂದು ಗತಿ. ಮುಮುಕ್ಷುಗಳಿಗೆ ಶಾಸ್ತ್ರವೇ ಸಂಪತ್ತು. ಶಾಸ್ತ್ರ ಅಂದ್ ಯಾವುದಲ್ಲ, ಮನುಸ್ಮೃತಿ, ಯಾಜ್ಞವಲ್ಕ್ಯ ಸ್ಮೃತಿ, ಆಪಸ್ತಂಭ ಯಾವುದು ಬೇಡ. ಬ್ರಹ್ಮಸೂತ್ರ ಶಾಂಕರ ಭಾಷ್ಯವೇ ನಿಜವಾದ ಶಾಸ್ತ್ರ, ಉಪನಿಷತ್ತುಗಳೇ ನಿಜವಾದ ಶಾಸ್ತ್ರ, ಭಗವದ್ಗೀತಾ ಶಾಂಕರ ಭಾಷ್ಯವೇ ನಿಜವಾದ ಶಾಸ್ತ್ರ. ಇಂಥ ಶಾಸ್ತ್ರಾದೇವ ಪ್ರಮಾಣಾತ್, ಶಾಸ್ತ್ರವೆಂಬ ಪ್ರಮಾಣ ಒಂದರಿಂದಲೇ ಜಗತಃ ಜನ್ಮಾದಿ ಕಾರಣಂ ಬ್ರಹ್ಮ, ಬ್ರಹ್ಮದ ಸ್ವರೂಪ ಅರ್ಥವಾಗುತ್ತೆ. ಅನೇಕ ಜನಗಳು, ವಿಜ್ಞಾನಿಗಳು, ವಿಮರ್ಶಕರು, ತುಂಬ ಬುದ್ಧಿವಂತರು ಅಂತ ಹೇಳಿಕೊಂಡು ವೇದಾಂತ ಶಾಸ್ತ್ರಾಧ್ಯಯನ ಬಂದನ್ನು ಬಿಟ್ಟು ಏನೇನೋ ಯೋಚನೆ ಮಾಡ್ತಾರೆ ಮನಸ್ಸಿನಿಂದ. ಎಷ್ಟೇ ಯೋಚನೆ ಮಾಡಿದರೂ ಕೂಡ ನೈಷಾ ತರ್ಕೇಣ ಮತಿರಾಪನೇಯ, ನಿಮ್ಮ ತರ್ಕದಿಂದ ಅಥವಾ ನಿಮ್ಮ ವಿಶೇಷವಾದಂಥ ಮೇಧಾ ಸಾಮರ್ಥ್ಯದಿಂದ ಬ್ರಹ್ಮತತ್ವ ಅರ್ಥ ಆಗಲ್ಲ. ಯಾಕೆ? ಯಥೋ ವಾಚೋ ನಿವರ್ತಂತೆ ಎನ್ ಮನಸ ನಮನುತೆ. ಇಂಥ ಬ್ರಹ್ಮತತ್ವವನ್ನು ಅರ್ಥ ಮಾಡಿಕೊಳ್ಳಬೇಕ. ಶಾಸ್ತ್ರಾದೇವ ಪ್ರಮಾಣಾತ್, ಶಾಸ್ತ್ರವೆಂಬ ಪ್ರಮಾಣದಿಂದಲೇ ಪರಬ್ರಹ್ಮ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಬೇಕು. ಆದ್ದರಿಂದಲೇ ಎಲೈ ಮುಮುಕ್ಷುಗಳೇ, ಎಲೈ ಅಧ್ಯಾತ್ಮ ಸಾಧಕರೇ, ಎಲೈ ಯತಿ ಪುಂಗವರೇ, ನಿಮ್ಮ ಗುರಿ ಏನು? ಮೋಕ್ಷ ಪ್ರಾಪ್ತಿ.
ಮೋಕ್ಷ ಪ್ರಾಪ್ತಿಗೆ ಸಾಧನ ಯಾವುದು? <clears throat> ಬ್ರಹ್ಮಜ್ಞಾನ. ಬ್ರಹ್ಮಜ್ಞಾನ ಮಾಡಿಕೊಳ್ಬೇಕಾದ್ರೆ ಶಾಸ್ತ್ರವನ್ನು ಅಧ್ಯಯನ ಮಾಡಬೇಕು. ಇಲ್ಲಿ ವೇದಾಂತ ಶಾಸ್ತ್ರಾಧ್ಯಯನವನ್ನು ಹೇಳಿರುವಂತಹದ್ದು ಉಪನ್ಯಾಸ ಮಾಡುವುದಕ್ಕಾಗಿ ಅಲ್ಲ. ಶಾಲಾ ಕಾಲೇಜುಗಳಲ್ಲಿ ಪ್ರವಚನಗಳನ್ನು ಮಾಡಿ ಧನ ಸಂಪಾದನೆ ಮಾಡುವುದಕ್ಕೆ ಅಲ್ಲ. ಮತ್ತೇನು? ಉದ್ಧರೇದಾತ್ಮನಾತ್ಮಾನಂ, ತನ್ನ ಉದ್ಧಾರವನ್ನು ತಾನೇ ಮಾಡಿಕೊಳ್ಳಬೇಕಾದರೆ ವೇದಾಂತ ಶಾಸ್ತ್ರವನ್ನು ಚಿಂತನೆ ಮಾಡು. ವೇದಾಂತ ಶಾಸ್ತ್ರಾರ್ಥವನ್ನು ಅನುಸಂಧಾನ ಮಾಡುತ್ತಾ ಅರ್ಥ ಮಾಡಿಕೊಂಡರೆ ಅಂಥವರಿಗೆ ಬ್ರಹ್ಮಜ್ಞಾನ ಪ್ರಾಪ್ತಿ ಗ್ಯಾರಂಟಿ ಅಂತ ಹೇಳ್ತಾ ಇದ್ದಾರೆ. ಈ ವಿಚಾರವನ್ನು ಭಗವತ್ಪಾದ ಶಂಕರರು ಪರಮಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನಮ್ಮೆಲ್ಲರಿಗೂ ತಿಳಿಸುತ್ತಿದ್ದಾರೆ. ಇಂಥ ಗುರುಪುಂಗವರ ಪಾದ ಪದ್ಮಗಳಲ್ಲಿ ನಮಸ್ಕಾರ ಮಾಡುತ್ತಾ ಈ ಪ್ರವಚನ ಪುಷ್ಪವನ್ನು ಸಮರ್ಪಣೆ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.